Davanagere ಯಲ್ಲಿ ಆಗುವ ಎಲ್ಲ ಘಟನೆಗಳಿಗೂ ಸಚಿವ SSMallikarjun ಅವರ ಹೆಸರನ್ನು ತಳಕು ಹಾಕಲಾಗುತ್ತಿದೆ. ಸಿಪಿಐ ಗಾಯತ್ರಿ ಅವರ ವಿಚಾರದಲ್ಲಿ bjp ಮಹಿಳಾ ಮೋರ್ಚಾ ಸುದ್ದಿಗೋಷ್ಠಿ ನಡೆಸಿದೆ. ಅವರದ್ದೇ ಪಕ್ಷದ ಶಾಸಕ ಬಿಪಿ ಹರೀಶ್ ಎಸ್ಪಿ ವಿರುದ್ಧ ನಾಲಿಗೆ ಹರಿಬಿಟ್ಟಾಗ bjp ಮಹಿಳಾ ಮೋರ್ಚಾ ಎಲ್ಲಿಗೆ ಹೋಗಿತ್ತು ಎಂದು ದೂಡಾ ಅಧ್ಯಕ್ಷ ದಿನೇಶ್ ಕೆ.ಶೆಟ್ಟಿ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿಗರು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ಬಗ್ಗೆ, ಮಹಿಳಾ ಮಂತ್ರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಬಗ್ಗೆ ಮಾತನಾಡಿದಾಗ ಮಹಿಳೆಯರಿಗೆ ನೋವಾಗ್ಲಿಲ್ವಾ? ಮಹಿಳೆಯರ ವಿಚಾರದಲ್ಲಿ ರಾಜಕೀಯ ಮಾಡಬಾರದು. ಸಿಪಿಐ ಗಾಯತ್ರಿ ಅವರು ವಿವಾಹ ಆಗಿರೋದು ಅಲ್ಪಸಂಖ್ಯಾತ ಸಮುದಾಯ ವ್ಯಕ್ತಿ. ಅವರು ಕೆಲಸಕ್ಕೆ ಸೇರೋದಕ್ಕೂ ಮುನ್ನ congress ವಿಂಗ್ನಲ್ಲಿದ್ದರು ಎಂದರು. ಜಿಲ್ಲೆಯಲ್ಲೇ ಯಾವುದೇ ಪಕ್ಷದ, ಧರ್ಮದ, ಜಾತಿಯ ವ್ಯಕ್ತಿಗಳು ತಪ್ಪು ಮಾಡಿದ್ರು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲು ಸಚಿವರು ಸೂಚಿಸಿದ್ದಾರೆ. ಸುಮ್ಮನೆ ಇಲ್ಲಸಲ್ಲದ ಆರೋಪ ಮಾಡುವುದು ಬೇಡ. ಇತ್ತೀಚೆಗೆ ವಿದ್ಯಾಸಂಸ್ಥೆಯೊಂದರಲ್ಲಿ ಹಫ್ತಾ ವಸೂಲಿ ಮಾಡಲು ಹೋಗಿ bjp ಕಾರ್ಯಕರ್ತ ಬಂಧನವಾಗಿದ್ದ. ನಿಮ್ಮ ತಟ್ಟೆಯಲ್ಲಿ ಹೆಗ್ಗಣವಿದೆ, ಅದನ್ನು ನೋಡಿಕೊಳ್ಳಿ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ congress ಮುಖಂಡರಾದ ಕೆಜಿ ಶಿವಕುಮಾರ್, ಅನಿತಾಬಾಯಿ, ಮಂಜುಳಮ್ಮ, ಮಂಗಳಮ್ಮ, ಎ ನಾಗರಾಜ್, ಎಲ್ಎಂಎಚ್ ಸಾಗರ್, ಗೋಣೆಪ್ಪ ಮತ್ತಿತರರು ಇದ್ದರು.
ಆ ಮಹಿಳಾ ಮಣಿಗಳು ಕೆಲವು ಮಹಿಳಾ ಮೋರ್ಚಾದವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿದರು. ಇವತ್ತು ನಮ್ಮ Davanagere ಗೆ ಹೆಸರಾಂತ ಸರ್ಕಲ್ ಇನ್ಸ್ಪೆಕ್ಟರ್ ಗಾಯತ್ರಿ ಮೇಡಮ್ ಅವ್ರು ಬಂದಾರೆ. ಅವ್ರು ಹಿಂದುಳಿದ ವರ್ಗದವ್ರು ಬಂದಾರೆ. ಅವ್ರ ಪರವಾಗಿ ಅವ್ರ ಸಮಾಜದವ್ರು ಮಾಡಿರೋದು ನೈತಿಕವಾಗಿ ಅವ್ರು ಬೆಂಬಲ ಕೊಡೋಕೆ ಮಾಡೋ ಅದನ್ನು ಸ್ವಾಗತ ಮಾಡ್ತೀವಿ ನಾವು. ಹಿಂದುಳಿದ ವರ್ಗದಿಂದ ಬಂದರು, ಅವರಮ್ಮ ಮತ್ತು ಕಾಂಗ್ರೆಸ್ನವ್ರು ಇದ್ದರು. ಆ ಎಮ್ಮನು NSU senate member ಆಗಿದ್ದು, ಆಮೇಲೆ ಪೊಲೀಸ್ ಅಪಾಯಿಂಟ್ ಆಗಿದ್ದೆ ಅಮ್ಮ ಅವ್ರ ಪರವಾಗಿ. ಆಮೇಲೆ ಅವ್ರ ಮದುವೆ ಆಗಿರೋದು ಅಲ್ಪಸಂಖ್ಯಾತರು. ಆ ಎಮ್ಮನ್ನು ನಾವು ಅವರ ನೈತಿಕ ಬೆಂಬಲ ಕೊಡೋದಕ್ಕೆ ಅವ್ರ ಸಮಾಜದವ್ರು ಮಾಡಿದ್ರೆ ನಿಜವಾಗ್ಲೂ ಒಪ್ಪಿಗೆ ಅವ್ರಿಗೆ ನಾವು ಇದ್ದೀವಿ. ಇವತ್ತು ಯಾರೇ ಮಾಡಿರಲಿ ಅದನ್ನು ನಾವು ಮಲ್ಲಿಕಾರ್ಜುನವ್ರು ಹೇಳಿದ್ದಾರೆ, ಸಚಿವರು, ನಾವು ಕೂಡ ಹೇಳ್ತೀವಿ, ನಿರ್ದೇಶವಾದ ಕ್ರಮ ಕೈಗೊಳ್ರಿ ಅಂತ ನಾವು ಕೂಡ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು BJP ಮಹಿಳಾ ಮೋರ್ಚಾ ಸದಸ್ಯರು ಪ್ರೆಸ್ ಕಾನ್ಫರೆನ್ಸ್ನಾಗ ಹೇಳಿದ್ದಾರೆ, ಇವತ್ತು ಅವರು ಅವ್ರ ಬಗ್ಗೆ ಭಾರಿ ಕಾಳಜಿ ತೋರಿಸಿದ್ದಾರೆ. ಇಷ್ಟು ದಿನ ಎಲ್ಲೋಗಿದ್ರಿ ಅಂತ ಗೊತ್ತಿಲ್ಲ. ಅವತ್ತು ಇದೇ Davanagere ಯಲ್ಲಿ BP Harish ಅವರು SP ಅವರಿಗೆ ಪಾಮೇರೇನ್ ಏನೋ ಅಂದ್ರೆ ಹೇಳಬಾರ್ದು ನಾವು, ಪಾಪ ಅವಮಾನ ಅಂತ ಪಾಮೇರೇನ್ ಅಂದ್ರೆ. ಅವತ್ತು ಇವ್ರ ಮಹಿಳಾ ಮಣಿಗಳು ಎಲ್ಲೋಗಿದ್ರು ಗೊತ್ತಿಲ್ಲ. ಅದಾದಮೇಲೆ MLC Ravikumar ಅವರು Siddaramaiah ನವರಿಗೆ, ಶಾಲಿನಿ ರಜನೀಶ್ ಪ್ರಿನ್ಸಿಪಲ್ ಸೆಕ್ರೆಟ್ರಿಗೆ Siddaramaiah ಅವ್ರ ಜೊತೆಗೆ ಹಗಲು ರಾತ್ರಿ ಏನೋ ಮಾತಾಡ್ಯಾರ ಅವಾಚ್ಯ ಶಬ್ದಗಳನ್ನ, ಆವಾಗಲೂ ಕೂಡ ಯಾರು ಎಲ್ಲೂ ಗೊತ್ತಿಲ್ಲ. ಅದಾದಮೇಲೆ CT ರವಿಯವರ ವಿಧಾನ ಪರಿಷತ್ ಸದಸ್ಯರು ಅವರ ರಾಷ್ಟ್ರೀಯ ಪಕ್ಷದ ಸೆಕ್ರೆಟರಿ ಆದರು. ಅವರು ಕೂಡ ಅಸೆಂಬ್ಲಿಯಲ್ಲಿ ಒಂದು ಮಾತು ಹೇಳಿದರು, ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಅವಾಚ್ಯವಾಗಿ ಅಸೆಂಬ್ಲಿಯಲ್ಲೇ ಮಾತಾಡಿದ್ರು. ಅಬ್ಸ್ಕಂಡಾಗಿನ ಕೇಸ್ ನಡೀತಾ ಇದೆ. ಅವಾಗೆಲ್ಲ ನಾಪತ್ತೆ ಆದ ಮಹಿಳಾ ಮೋರ್ಚಾದವರು ಈ ಟೈಮ್ನಲ್ಲಿ ಇಲ್ಲಿ ಬಂದು ವೀರಾವೇಶ ತೋರಿಸೋದು ಬೇಡ. ಎಲ್ಲದಕ್ಕೂ ನ್ಯಾಯವಾಗಿ ಹೋರಾಟ ಮಾಡೋದಿದ್ರೆ ಎಲ್ಲ ವಿಷಯಕ್ಕೂ ಮಾಡಬೇಕು. ಬಿಟ್ಟು ತಮ್ಮ ವೈಯಕ್ತಿಕ ಲಾಭಕ್ಕೆ, ಪ್ರಚಾರಕ್ಕೆ ಇಂಥವೆಲ್ಲ ಮಾಡೋದನ್ನು ನಾವು ಖಂಡಿಸ್ತೀವಿ. ಕಾನೂನು ಕ್ರಮ ಯಾರ ಮೇಲೆ ಏನಾದರೂ ಅದು ಕಾನೂನು ಕ್ರಮ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಮ್ಮ ಗಾಡ್ ಯಶವಂತರಾವ್ ಅವರು ಮೊನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿದರು. ಆ ಪತ್ರಿಕಾಗೋಷ್ಠಿ ಮುಗಿದ ತಕ್ಷಣ ಅವ್ರ ಪಕ್ಕದಾಗ ಒಬ್ಬರು ಪುಲ್ಲಯ್ಯ ಅಂತ ಕುತ್ಕೊಂಡಿದ್ದ ಪಕ್ಕದಲ್ಲಿ, ಯುವ ಮೋರ್ಚಾ ಪದಾಧಿಕಾರಿ ಮತ್ತೊಂದು. ಅವನು ಇಲ್ಲಿಂದ ಪ್ರೆಸ್ ಕಾನ್ ಮುಗಿದು ಹೋದ್ಮೇಲೆ ಅವನ ಮೇಲೆ ಎ ಟೀಮ್ ಎ ಅಕಾಡೆಮಿ ಟೀಕಾ ಅಕಾಡೆಮಿ ಮೇಲೆ ಅವನು ನಿಮ್ಮ ಅವನು RTI ಮೂಲಕ ಕೇಳಿ 2 ಕೋಟಿ ಕೊಡ್ರಿ ಅಂತ ಕೇಳಿದ್ದ. 2 ಕೋಟಿ ಅವರು ಕಂಪ್ಲೇಂಟ್ ಕೊಟ್ಟ ಮೇಲೆ, ಕೊನೆಗೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಹಂಗೆ ಅರೆಸ್ಟ್ ಅದು ಇಲ್ಲಿಂದ ಹೋಗ್ತಿದ್ದಂಗೆ ಅರೆಸ್ಟ್ ಮಾಡಿದ್ರು. ನೀ 2 ದಿನ ಜೈಲ್ನಾಗಿದ್ದ.